ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಶ್ವ ವೈದ್ಯರ ದಿನಾಚರಣೆಯ ಪ್ರಯುಕ್ತ ಕೆವಿಸಿ ಆಸ್ಪತ್ರೆ ವತಿಯಿಂದ ಲಯನ್ಸ್ ಬ್ಲಡ್ ಸೆಂಟರ್ ಜೀವಾಧಾರ ಸಹಯೋಗದೊಂದಿಗೆ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದಲ್ಲಿ ಕೆವಿಸಿ ಆಸ್ಪತ್ರೆಯ ಸಿಬ್ಬಂದಿ ಹಾಗೂ ವೈದ್ಯರು ಮತ್ತು ರೋಗಿಯ ಸಹಾಯಕರು ಪಾಲ್ಗೊಂಡು ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ Doctor Nandish Kumar K C, spine and ortho surgeon, Doctor Deepak B Gowda, surgical gastroenterology, Shrimati Kamalakshi, K V C ಆಸ್ಪತ್ರೆಯ managing director doctor Soumya, doctor Venugopal, doctor Rajesh ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ವೈದ್ಯರ ದಿನಾಚರಣೆ ಪ್ರಯುಕ್ತ ಕೆ ವಿ ಸಿ ಆಸ್ಪತ್ರೆಯಲ್ಲಿ ಜೀವಧಾರ ಬ್ಲಡ್ ಬ್ಯಾಂಕ್ ಹಾಗೂ ಲಯನ್ಸ್ ಕ್ಲಬ್ ವತಿಯಿಂದ ಆ, ರಕ್ತ ಶಿಬಿರ ಕಾರ್ಯಕ್ರಮ ಅಳವಡಿಸ್ಕೊಂಡಿದ್ವಿ. ಆ, ಸಾಕಷ್ಟು ಜನ ನಮ್ಮ ಎಂಪ್ಲಾಯೀಸ್ ಆಗಲಿ, ನಮ್ಮ ಫ್ರೆಂಡ್ಸ್ ಆಗಲಿ, ನಮ್ಮ ಗೊತ್ತಿರೋರೆಲ್ಲ ಸಾಕಷ್ಟು ಜನ ಇನ್ವಾಲ್ವ್ ಆಗಿದ್ದಾರೆ. ಸೊ ಇದು ನಮ್ಮ ಆ, ಕರ್ತವ್ಯನೂ ಹೌದು. Blood donation, it's not just that we are helping anyone. ಇದು ನಮ್ಮ ಕರ್ತವ್ಯ, ಪ್ರತಿಯೊಬ್ಬರ ಕರ್ತವ್ಯ ಬ್ಲಡ್ ಡೊನೇಷನ್ ಮಾಡೋದು. ಪ್ರತಿ ವರ್ಷ ಜುಲೈ ಫಸ್ಟು ವೈದ್ಯರ ದಿನಾಚರಣೆ ಆಚರಿಸ್ತಾರೆ for the dedication, compassion and the dedication that we are the doctors are serving. Doctors ಅವರ ಸೇವೆ, ಸಹಾನುಭೂತಿಗೋಸ್ಕರ ಅದನ್ನು ಐಡೆಂಟಿಫೈ ಮಾಡಿ ಡಾಕ್ಟರ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾರೆ. ಈ ವರ್ಷದ theme "Behind the mask, heal the healers". ಅಂದರೆ ಎಮೋಷನಲ್ ಟಚ್ ಕೊಟ್ಟು ಡಾಕ್ಟರ್ಸ್ ಬರೀ ಮಾಡೋ ಬರೀ ಸೇವೆ ಮಾತ್ರ ಅಲ್ಲ, ಅವ್ರು ಮಾಡೋ ಸ್ಯಾಕ್ರಿಫೈಸಸ್ಸಿಗೆ, ಅವರು the amount of time that they spend out of their family. ಜಾಸ್ತಿ ಟೈಮ್ ನಾವು ನಮ್ಮ ಕುಟುಂಬದವ್ರಿಗಿಂತ ಪೇಷಂಟ್ ಜೊತೆ, ಪೇಷಂಟ್ಗಳ ಜೊತೆ ಸ್ಪೆಂಡ್ ಮಾಡ್ತೀವಿ. ಅದನ್ನ ಐಡೆಂಟಿಫೈ ಮಾಡಿ ಈ ಸತಿ ಥೀಮ್ನ ಎಮೋಷನಲ್ ಟಚ್ ಕೊಟ್ಟು "Behind the mask, heal the healers" ಅಂತ ಕರೆ ಕೊಟ್ಟಿದೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕಡೆಯಿಂದ. Thank you.
ಎಷ್ಟು ಜನ ಸರ್ ಟೋಟಲ್ ಎಷ್ಟು ಜನ ಕೊಟ್ಟಿದ್ದಾರೆ sir?
Around eighty five ತನಕ ರಿಜಿಸ್ಟರ್ ಆಗಿದೆ ಸರ್. ಲಾಸ್ಟ್ ಇಯರ್ ಅರೌಂಡ್ ಹಂಡ್ರೆಡ್ನ ಕೊಟ್ಟಿದ್ವಿ. ಇದು almost every year we are conducting this. Last year ಮಾಡಿದ್ವಿ, ಈ ಸತಿನೂ ಮಾಡಿದ್ವಿ. Definitely we'll continue doing the same thing in coming days.
ತಮ್ಮ ಹೆಸರು ಸರ್?
ನಾನು ಡಾಕ್ಟರ್ ನಂದೀಶ್ ಅಂತ, ಸ್ಪೈನ್ ಸರ್ಜನ್, ಕೆ ವಿ ಸಿ ಆಸ್ಪತ್ರೆ, mysuru.
ಇಂದು ವೈದ್ಯ ದಿನಾಚರಣೆ, ಡಾಕ್ಟರ್ಸ್ ಡೇ ಸ್ಪೆಷಲ್ ಆಗಿ ಲಯನ್ಸ್ ಕ್ಲಬ್ ಜೀವಾಧಾರ ವತಿಯಿಂದ ಇನ್ ಕೊಲಾಬ್ರೇಷನ್ ವಿತ್ ನಮ್ಮ ಕೆ ವಿ ಸಿ ಹಾಸ್ಪಿಟಲ್ ಕಡೆಯಿಂದಾಗಿ ರಕ್ತದಾನ ಶಿಬಿರವನ್ನು ನಾವು ಆಯೋಜಿಸಿದ್ದೀವಿ. ಡಾಕ್ಟರ್ಸ್ ಡೇ ಅಂತ ಹೇಳೋದು ಬರೀ ಸೆಲೆಬ್ರೇಷನ್ ಅಥವಾ ಬರೀ ಆಡಂಬರ ಅಥವಾ ಆಚರಣೆಗಳು ಮಾತ್ರ ಆಗಬಾರ್ದು ಅಂತ ಹೇಳಿ, ಈ ದಿನ ರಕ್ತದಾನಕ್ಕಿಂತ ಶ್ರೇಷ್ಠವಾದ ದಾನ ಮತ್ತೊಂದಿಲ್ಲ. ಸೊ ಬ್ಲಡ್ ಅನ್ನೋದು ಪ್ರತಿ ಒಂದು ಕ್ಷಣ, ಒಂದು ಆಕ್ಸಿಡೆಂಟ್ ಕೇಸ್ ಆಗಿರ್ಬೋದು ಅಥವಾ ಸರ್ಜರಿ ಆಗಿರ್ಬೋದು, ಕ್ಯಾನ್ಸರ್ ಪೇಷಂಟ್ ಆಗಿರ್ಬೋದು, ಈ ತರದ ಸನ್ನಿವೇಶಗಳಲ್ಲೆಲ್ಲ ತುಂಬಾ ಜನರಿಗೆ ಆ, ರಕ್ತದ ಅವಶ್ಯಕತೆ ಬಹಳ ಬರುತ್ತೆ. ಸೊ ಈ ದಿನ ನಮ್ಮ ಹಾಸ್- ಆಸ್ಪತ್ರೆ ವತಿಯಿಂದ ಆ, ಜೀವಾಧಾರ ಬ್ಲಡ್ ಬ್ಯಾಂಕ್ ಅವ್ರ ಜೊತೆಗೆ ನಾವು ಕೊಲಾಬ್ರೇಷನ್ ಮಾಡಿಕೊಂಡು ರಕ್ತದಾನ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ಇವಾಗ ಎಂಬತ್ತೈದರಿಂದ ನೂರರ ತನಕ ರಿಜಿಸ್ಟ್ರೇಷನ್ ಆಗಿದ್ದು, ಆ, ಎಲ್ಲ ಡಾಕ್ಟರ್ಸ್ಗಳು, ಆಸ್ಪತ್ರೆ ಸಿಬ್ಬಂದಿ ವರ್ಗಗಳು ಹಾಗೂ ನರ್ಸಿಂಗ್ ಸ್ಟಾಫ್ಸ್ ಎಲ್ಲರೂ ಕೂಡ, ಇವನ್ ಹೊರಗಡೆಯಿಂದ ಕೂಡ ರಿಜಿಸ್ಟ್ರೇಷನ್ ಆಗಿರುವಂತ ಎಲ್ಲರೂ ಕೂಡ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ಸೊ ಇದು ಬರೀ ಆ- ಆಸ್ಪತ್ರೆಯಿಂದ ಅಥವಾ ಇವತ್ತಿನ ದಿನ ಮಾತ್ರ ಅಲ್ಲದೆ ಪ್ರತಿದಿನನೂ ಆದಷ್ಟು ನಮ್ಮ ಜೀವಾಧಾರ ಇದೆ, ಲಯನ್ಸ್ ಕ್ಲಬ್, ಇದೇ ತರ ಎಲ್ಲೆಲ್ಲಿ ಆ, ರಕ್ತ ಶೇಖರಣಾ ಕೇಂದ್ರಗಳಿರುತ್ತೆ, ಅಲ್ಲಿ ನೀವುಗಳು ಕೂಡ ಆ, ನಿಮ್ ಕೈಲಾದ್ರೆ ನಿಮ್ದು ಎಚ್ ಬಿ ಅಥವಾ ಹಿಮೋಗ್ಲೋಬಿನ್ ಲೆವೆಲ್ ಏನಿದೆ ನಾರ್ಮಲ್ ಇದ್ದಾಗ ನೋಡಿಕೊಂಡು ನೀವು ಕೂಡ ರಕ್ತದಾನ ಮಾಡಿ. ರಕ್ತದಾನಕ್ಕಿಂತ ಶ್ರೇಷ್ಠ ದಾನ ಮತ್ತೊಂದು ಯಾವುದೂ ಇಲ್ಲ. Happy Doctors Day to all.
ತಮ್ಮ ಹೆಸರು? ನಿಮ್ಮ ಹೆಸರು?
ನಾನು ಡಾಕ್ಟರ್ ಸೌಮ್ಯ ಅಂತ ಹೇಳಿ, clinical research associate and clinical pharmacologist, K V C hospital ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. Thank you.
K V C ಆಸ್ಪತ್ರೆ ಮೈಸೂರಿನ ಹೃದಯ ಭಾಗದಲ್ಲಿರುವಂಥ, ಹೃದಯವಂತಿಕೆ ಹೊಂದಿರುವಂಥ ಆಸ್ಪತ್ರೆ. ಇವತ್ತು ಡಾಕ್ಟರ್ಸ್ ಡೇ ಪ್ರಯುಕ್ತ ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತಾ ಇತ್ತು. ಬೆಳಗ್ಗೆ ನಮ್ಮ ಸ್ನೇಹಿತರಾದ ನಂದೀಶ್ ಅವ್ರಿಗೂ ಮತ್ತು ದೀಪಕ್ರವ್ರಿಗೂ ಹಾಗೂ ವೇಣುಗೋಪಾಲ್ರವ್ರಿಗೆ ಶುಭ ಕೋರ್ಲಿಕ್ಕೆ ಕರೆ ಮಾಡಿದೆ. ಈ ರೀತಿ ಹೇಳಿದ್ರು. ನಂತರ ಬಂದು ಇಲ್ಲಿ ಬ್ಲಡ್ ಡೊನೇಟ್ ಮಾಡೋವಂಥ ಕೆಲಸದಲ್ಲಿ ನಾನು ಕೂಡ ತೊಡಗಿಸ್ಕೊಂಡೆ. ಇದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಸೂಕ್ತ. ಅದಕ್ಕೆ ಕರೆಕ್ಟಾಗಿ ಇನ್ನೂ ಒಂದು ಆ, ಸಮಾನಾರ್ಥಕವಾಗಿ ಹೇಳ್ಬೋದು ಅಂತಂದರೆ, ಮಲ್ಟಿ ಸ್ಪೆಷಾಲಿಟಿ ಸರ್ಕಾರಿ ಆಸ್ಪತ್ರೆ ರೀತಿ ಇರುವಂಥ ಒಂದು ಆ, ಜನರಿಗೆ ಉಪಯೋಗ ಒಂದು ಉಪಯೋಗವಾಗಿರುವಂಥ ಆಸ್ಪತ್ರೆ ಅಂತ ಒಂದೇ ಮಾತಿನಲ್ಲಿ ನಾವು ಹೇಳ್ಬೋದು.
ತಮ್ಮ ಹೆಸರು ಸರ್?
ಪ್ರೇಮ್ ಕುಮಾರ್ ಅಂತೇಳಿ.
Wish you happy National Doctors Day. ಇವತ್ತು ಡಾಕ್ಟರ್ಸ್ ಡೇ ದಿನ ಇರೋದ್ರಿಂದ ನಮ್ಮ ಹಾಸ್ಪಿಟಲಲ್ಲಿ ರಕ್ತ ಆ, ದಾನ ಮಾಡೋದು, ರಕ್ತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಅದರಿಂದ ಅದರ ಅನುಸಾರವಾಗಿ ಸುಮಾರು ಒಂದು ನೂರು ನೂರಿಪ್ಪತ್ತು ಜನ ಅನ್ಸಂತ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಇನ್ಕ್ಲೂಡಿಂಗ್ ನಮ್ಮ ಹಾಸ್ಪಿಟಲ್ ಡಾಕ್ಟರ್ಸ್ಗಳಾಗಿರ್ಬೋದು, ಸ್ಟಾಫ್ ಆಗಿರ್ಬೋದು ಅಥವಾ ಪೇಷಂಟ್ ಸಹಾಯಕ ವರ್ಗದವರು ಆಗಿರ್ಬೋದು, ಎಲ್ಲರೂ ಕೂಡ ನೆಕ್ಸ್ಟ್ ತಿರ್ಗಾ ಇದರಲ್ಲಿ ನೆಕ್ಸ್ಟ್ ಭಾಗಿಯಾಗಿದ್ದಾರೆ. ಅದು ಒಂದು ಒಳ್ಳೆ ವಿಚಾರ. ಇದರಲ್ಲಿ ರಕ್ತ ಕೊಡೋದ್ರಿಂದ ನೆಕ್ಸ್ಟ್ ಯಾವುದೇ ಥರ ಅನಾನುಕೂಲಗಳು ಆ ಥರದ್ದು ಏನೂ ಇಲ್ಲ. ಅದು ಆ್ಯಕ್ಚುಲಿ ಕೂಡ ಒಂದ್ಸರಿ ಜಸ್ಟ್ ಅದು ಒಂದು ಆರು ತಿಂಗಳಿಗೆ ಒಂದ್ಸರಿ ಕೊಡೋದು ಒಳ್ಳೇದೇನೆ. ಬ್ಲಡ್ ಕೂಡ ಪ್ಯೂರಿಫೈ ಆಗುತ್ತೆ. ಅದು ಕೊಡೋದು ಉತ್ತಮನೇ, ಒಳ್ಳೇದೇ. ಅದಕ್ಕೋಸ್ಕರ ನಾವು ಕೂಡ ನೆಕ್ಸ್ಟ್ ಡಾಕ್ಟರ್ಸ್ ಡೇ ಇದನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಚೆನ್ನಾಗಿ ನಡೀತಾ ಇದೆ. Once again, next wish you happy National Doctors Day from the K V C Super Speciality Hospital. Doctor Deepak ಅಂತ ಹೇಳ್ಬಿಟ್ಟು, surgical gastroenterologist from the K V C Hospital, sir.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.